ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ ಕೂಡ ಏನೆಲ್ಲ ಆಗಿದೆ ಅನ್ನುವಂತಹ ವಿಚಾರಗಳು ಗೊತ್ತಿರುವಂತದ್ದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿಫ್ಯಾನ್ಸ್ ರಮ್ಯಾ ಗಲಾಟೆ, ಈತ ಅದೇ ಕೇಸ್ನಲ್ಲಿ ಪವಿತ್ರ ಗೌಡಗೆ ಟೆನ್ಷನ್ ಟೆನ್ಷನ್. ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ಪವಿತ್ರ ಗೌಡಗೆ ಟೆನ್ಷನ್ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪು ಹಿನ್ನೆಲೆ ಪವಿತ್ರ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಮನುಷ್ಯರು ಬಣ್ಣ ಬದಲಾಯಿಸ್ತಾರೆ, ನನ್ನೊಂದಿಗೆ ರಾಯರಿದ್ದಾರೆ ಅನ್ನುವಂತಹ ಪೋಸ್ಟ್ ಹಾಕಿದ್ದಾರೆ. ನನ್ನ ಮೌನ ದೌರ್ಬಲ್ಯವಲ್ಲ, ದೇವರು ನನಗೆ ನ್ಯಾಯ ಒದಗಿಸ್ತಾನೆ. ರಾಯರ ಫೋಟೋ ಹಾಕಿ ಪೋಸ್ಟ್ ಅನ್ನ ಮಾಡಿರುವಂತಹ ಪವಿತ್ರ ಗೌಡ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಡಿಫ್ಯಾನ್ಸ್ ರಮ್ಯಾ ಗಲಾಟೆ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಪವಿತ್ರ ಗೌಡಗೆ ಡಬಡಬ ಶುರುವಾದಂತೆ ಕಾಣಿಸ್ತಾ ಇದೆ. ಪವಿತ್ರ ಗೌಡ ಅವರು ಇದೀಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಇದು ಏನನ್ನ ಸೂಚಿಸ್ತಾ ಇದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಆತಂಕ ಇದೆ ಅಂದ ಅನ್ನುವಂತಹ ವಿಚಾರವನ್ನು ಕೂಡ ಇಲ್ಲಿ ಉಲ್ಲೇಖಗಳಾಗ್ತಾ ಇದೆ. ಅಥವಾ ದರ್ಶನ್ ಬದಲಾಗ್ಬಿಟ್ಟಿದ್ದಾರಾ ಅನ್ನುವಂತಹ ವಿಚಾರಕ್ಕೆ ಅವರು ಮನುಷ್ಯರು ಬಣ್ಣ ಬದಲಾಯಿಸಿದ್ರೇನು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಸಹಜವಾಗಿಯೇ ಮೂಡುತ್ತೆ. ರಾಯರು ನಮ್ಮ ಜೀವನವನ್ನೇ ಬದಲಾಯಿಸ್ತಾರೆ. My silence is not a weakness, it's faith in God's justice ಅಂತ ಹೇಳಿ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ರಾಯರ ಫೋಟೋವನ್ನ ಹಾಕಿ ಬರಹಗಳನ್ನ ಕೂಡ ಬರೆದಿರೋದು ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಹೈಕೋರ್ಟ್ನಲ್ಲಿ ಬೇಲ್ ಅರ್ಜಿಯನ್ನ ಹಾಕಿ ಬೇಲ್ ತೆಗೆದುಕೊಂಡ್ರು, ಸುಪ್ರೀಂ ಕೋರ್ಟಲ್ಲಿದೆ ಇದೀಗ ತೀರ್ಪು. ಸುಪ್ರೀಂ ಕೋರ್ಟ್ ಯಾವ ರೀತಿಯಾದಂತಹ ತೀರ್ಪನ್ನ ಕೊಡುತ್ತೆ ಅನ್ನುವಂತಹ ಕುತೂಹಲಗಳು ಕೂಡ ಒಂದ್ ಕಡೆ ಆ, ಇದ್ರೆ, ಇದರ ಬೆನ್ನಲ್ಲೇ ಇದೀಗ ಪವಿತ್ರ ಗೌಡ ಅವರ ಈ ಒಂದು ಪೋಸ್ಟ್ ಏನನ್ನ ಸೂಚಿಸ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನ ಆ ಹುಟ್ಟು ಹಾಕ್ತಾ ಇದೆ. ನೋಡಿ, ಮನುಷ್ಯರು ಬಣ್ಣ ಬದಲಾಯಿಸಿದರೇನು ಅನ್ನುವಂಥದ್ದನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಹಾಗಿದ್ರೆ ಯಾರ ಬಣ್ಣ ಬದಲಾಯಿತು ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಸಹಜವಾಗಿಯೇ ಇದೀಗ ದರ್ಶನ್ ಅವರು ತಾನಾಯ್ತು ತನ್ನ ಕುಟುಂಬ ಆಯ್ತು ಅಂತ ಹೇಳಿ ಅದ್ರಲ್ಲಿ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ಮತ್ತೆ ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಒಂದ್ ಕಡೆ ಡೆವಿಲ್ ಸಿನಿಮಾದ ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈಗ ನಿನ್ನೆಯಷ್ಟೇ ಕೂಡ ಅವರು ಕಾಮಾಖ್ಯ ದೇವಸ್ಥಾನಕ್ಕೆ ಹೋಗಿ ಪತಿ ಪತ್ನಿ ಇಬ್ರು ಕೂಡ ಪೂಜೆಯನ್ನ ನೆರವೇರಿಸ್ಕೊಂಡು ಬಂದ್ರು, ಪೂಜೆಯನ್ನ ಮುಗಿಸ್ಕೊಂಡು ಬಂದ್ರು. ಸೊ ಆ ಫೋಟೋವನ್ನ ನೋಡಿ ಕೆರಳಿದ್ರ ಪವಿತ್ರ ಗೌಡ ಗೊತ್ತಿಲ್ಲ.